ವಿಫಲವಾಗಲು ಕೃಷ್ಣ ಕಿಡಿಗಾರುತ್ತಿದ್ದ.
ಭಾರತೀಯ ಸಂಧಾನವು ಪ್ರಯೋಜನಕ್ಕೆ ಬಾರದೆ ಹೋಯಿತು.
ಹ್ಮ್
ನಾನೇ ಹೋಗಬೇಕೆನ್ನುವಾಗಿ ತೀರ್ಮಾನಿಸಿ ಅಣ್ಣನಾದಂಥ ಬಲಭದ್ರನಿಗೆ ವಿಚಾರವನ್ನು ಅರುಹಿ ನಾರಾಯಣಿ ಸೇನೆಯ ವ್ಯವಸ್ಥೆಯನ್ನು ಮಾಡಿ ಆಯಿತು. ಅಭಿಮನ್ಯುವಿಗೆ ತಿಳಿಯದೇ ಇದ್ದ ಹಾಗೆ ಮಾರಿ ಹಬ್ಬದ ನೆವೊಂದಿಟ್ಟು ಬಂದು ನಿಂತದ್ದೇ ಕಾಮ್ಯ ಕವನ.
ಹ ಹ್ಮ್
ನಾವು ಯುದ್ಧ ಸನ್ನ ಆಗಿದ್ದೇನೆ ಅನ್ನೋದು ತಿಳಿಸುವುದಕ್ಕಾಗಿ
ಓದಿದನು ಹರಿಪಾಂಚಜನ್ಯವ, ಓದಿದನು ಹರಿಪಾಂಚಜನ್ಯವ ಬೆದರಲಾಯ್ ಓದಿದನು ರಕ್ತದ
ಒಂದು ಕಡೆಯಲ್ಲಿ ಯುದ್ಧ ಸಾಗುತ್ತಲೇ ಇದೆ.
ಹ್ಮ್
ಏನೇ ಆಗಲಿ ಪಾಂಡವರ ಮಟ್ಟಿಗೆ ಹೆಮ್ಮೆ ಅನ್ನುವುದು ಯಾವತ್ತಿಗೂ ಉಂಟು. ಮನೆಯ ಬಾಗಿಲಿಗೆ ವೈರಿಗಳು ಬಂದರೂ ಸಹ ಕರೆದು ಮಾತಾಡಿಸ್ತಾರೆ.
ಆ ಹೌದು.
ಆ ಮಟ್ಟಿಗೆ ಪಾಂಡವರು ಅಂತ ಹೇಳಿದ್ರೆ ಶುದ್ಧ ಬಂಗಾರ ನೋಡಿ.
ಹ್ಮ್
ಮನೆಗೆ ಬರುವವರು ಬರುವಾಗೆ ಬಂದ್ರೆ ಇವತ್ತಿಗೂ ಮಾತಾಡಿಸುವ ಸತ್ಕಾರ ಮಾಡುವ ಸ್ವಭಾವ ಪಾಂಡವರಲ್ಲುಂಟು.
ಆ
ಕೊಲ್ಲುವುದಕ್ಕೆ ಬಂದವರಿಗೆಲ್ಲ ಕುಡಿಲಿಕ್ಕೆ ಇರಬೇಕು ಅಂತ ಕೇಳುವ ಸ್ವಭಾವ ಅಲ್ಲ.
ಶುದ್ಧ ಬಂಗಾರ ಅಂತ ಮಾಡ್ಕೊಂಡಿದ್ದೆ, ಸ್ವಲ್ಪ ತಾಮ್ರ ಬೆರಕೆ ಆಗಿತ್ತು ಅಂತ.
ಬಹುಶಃ ದೇವರಿಗೆ ಮರ್ತು ಹೋಯ್ತ ಏನು. ಒಳ್ಳೆಯ ರೀತಿಯ ಆಭರಣ ಆಗಬೇಕು ಅಂತಾದ್ರೆ ಸ್ವಲ್ಪ ತಾಮ್ರದ ಬೆರಕೆಯೇ ಬೇಕು.
ಏನೇ ನಮ್ಮ ಕಾರ್ಯ ಆಗ್ಬೇಕಾ ಬೇಡವಾ? ಓ ಭಾವ,
ತುಂಟಗಯನ ನೆವದೀತ ಜಗಳವನ್ನು ತತ್ತುಂಟದಿ ಕುತ ತಯ್ಯ ತಯ್ಯ ದಿನ ತತ್ತುಂಟದಿ ಕುತದೆ. ಆ ತುಂಟ ತುಂಟಗಯನ ನೆವದೀತ ಜಗಳವನ್ನು ಗಂಟು ಮಾಡಿದೆ ನಮಗೆ, ಜಗಳವನ್ನು ಗಂಟು ಮಾಡಿದೆ ನಮಗೆ. ಆ ನೆಂಟತನವ ಬಿಟ್ಟು ತುಂಟನಾಗಿಯ ಬಾವ, ನೆಂಟತನವ ಬಿಟ್ಟು ನೆಂಟತನವ ಬಿಟ್ಟು ತುಂಟನಾಗಿಯ ಬಾವ, ತುಂಟನಾಗಿಯ ಬಾವ, ಬಾವನಂಟಯ ಕರವ ಮುಗಿವೆ, ಬಾವನಂಟ ಬಾವನಂಟಯ ಕರವ ಮುಗಿವೆ. ನೆಂಟತನವ ಬಿಟ್ಟು ತುಂಟನಾಗಿಯ ಬಾವನಂಟ ಕರವ ಮುಗಿವೆ, ನಂಟ ಕರವ ಮುಗಿವೆ.
ಭಾವ
ಆ ನೆಂಟತನವ ಬಿಟ್ಟು ತುಂಟನಾಗಿಯ ಬಾವ, ಬಾವನಂಟಯ ಕರವ ಮುಗಿವೆ, ಬಾವನಂಟ ಕರವ ಮುಗಿವೆ.
ಭಾವ ಓ ಭಾವ
ತುಂಟಗಯನ ನೆವದಿ ಜಗಳವನ್ನು ಗಂಟು ಮಾಡಿದೆ ನಮಗೆ.
ಓ ಭಾವ,
ಕೃಷ್ಣ ಪರಮಾತ್ಮ.
ನಿನ್ನ ಕಾರ್ಯ ಏನೆನ್ನುವುದು ಇವತ್ತು ನನಗೆ ಸ್ಪಷ್ಟ ಆಯಿತು.
ಆಹಾ, ಯಾಕೆ?
ಯಾಕೆ ಮಾಡಿರುವಂತಹ ಘಟನಾವಳಿಗಳು ತುಂಟ ನೀನಲ್ಲ, ಅವ ಗಯ.
ಹ್ಮ್ ಹ ನನಗೆ ಹೇಳುವುದಿಲ್ಲ ಅಂತ ಭರವಸೆ ಉಂಟು.
ಅವನನ್ನ ಇರಿಸಿಕೊಂಡು ನೀನು ತುಂಟನಾದೆ.
ಹೌದಾ?
ಮೊದಲಾಗಿ ನೀ ತುಂಟ ಅಲ್ಲ, ಗಯನನ್ನ ಇರಿಸಿಕೊಂಡ ಮೇಲೆ ತುಂಟಾಟಿಕೆ ಆಯಿತು.
ಹ, ನಾ ಆದದ್ದು ಹೇಗೆ?
ಕಾರಣ ಇಲ್ಲದೆ ಅಲ್ಲ, ಅವನನ್ನ ವೈರಿ ಎನ್ನುವ ಹಾಗೆ ತಿಳಿದಿದ್ರು ಸಹ ಹಿಂದು ಮುಂದು ಆಲೋಚನೆ ಮಾಡದೆ ಅವನಿಗೆ ಅಭಯವನ್ನು ಕೊಟ್ಟು ಅವನ ರಕ್ಷಣೆ ಮಾಡುವುದಕ್ಕೆ ಮನ ಮಾಡಿದೆ.
ಹ ಹ್ಮ್ ಹ್ಮ್ ಹ್ಮ್
ತುಂಟ ಗಯನ ನೆವನದಿಂದ ನಮ್ಮಲ್ಲಿ ಜಗಳವನ್ನ ಗಂಟು ಮಾಡಿದ ತುಂಟ ಭಾವ.
ಹ್ಮ್ ಓಹೋ ಓ ಹಾ, ಒಳ್ಳೆ ಜೋಡಿ ಅಂತ ಪ್ರಚಾರ ಇರುವುದು ನಮಗೆ ಅಲ್ವಾ ಈಗ?
ಎಲ್ಲ ಹೋಗುವುದಿದ್ರು ನಾವಿಬ್ಬರು ಒಟ್ಟಾಗಿ ಹೋಗುವುದು. ಮೊದಲಾಗಿ ಕಾಣುವುದು ನಮ್ಮನ್ನು, ಆಮೇಲೆ ನೋಡುವುದು ನಿನ್ನನ್ನು.
ಹ್ಮ್ ಹ್ಮ್
ಮೊದಲು ನನಗೆ ಕಂಡು ಒಂದು ನಮಸ್ಕಾರ, ಆಮೇಲೆ ನಿನಗೊಂದು ಪುರಸ್ಕಾರ.
ಹ್ಮ್ ಹಾ
ಇದನ್ನ ಕಂಡು ಕಂಡು ನನಗೆ ಬೇಸರ ಆಗಿತ್ತು.
ಹಾ
ಕೃಷ್ಣನಿಲ್ಲದೆ ಸ್ವತಂತ್ರವಾಗಿ ನಾನು ಬದುಕಬಲ್ಲೆ.
ಹ್ಮ್
ಆ ನಮಸ್ಕಾರವು ಪುರಸ್ಕಾರದ ಜೊತೆಗೆ ಆ ನಮಸ್ಕಾರವು ನನಗೆ ಇರಲಿ ಅನ್ನುವಂಥ ತೀರ್ಮಾನದಿಂದಲಾಗಿ ಒಳ್ಳೆಯ ರೀತಿಯಾದಂತಹ ಬಾಂಧವ್ಯವನ್ನು ಹಾಳೆಸಬೇಕೆನ್ನುವಂಥ ತೀರ್ಮಾನದಲ್ಲಿ ನೀನಿದ್ದವ.
ಹ್ಮ್ ಹ್ಮ್
ಹಾಗೆ ಮಾಡಬೇಕು ಅಂತಾದ್ರೆ ಸಮರ್ಪಕವಾದಂಥ ಕಾರಣ ಎನ್ನುವುದು ಬೇಕೇ ಬೇಕಾಗಿತ್ತು.
ಹ್ಮ್ ಹ್ಮ್
ಆಗ ಈ ಗಯನ ಪ್ರಕರಣ ಪ್ರಧಾನವಾಯಿತು.
ಹಾ
ಅದನ್ನೇ ನಮ್ಮಲ್ಲಿ ಇರಿಸಿಕೊಂಡು ನಮ್ಮಲ್ಲಿ ವೈರತ್ವವನ್ನು ಮಾಡಿದ, ಅಲ್ಲ ಜಗಳವನ್ನ ಗಂಟು ಮಾಡಿದ.
ಹ್ಮ್ ಹ್ಮ್ ಹ್ಮ್
ಭಾವನಿಗೆ, ನಿನ್ನ ಕುಲು ಕುಟುಂಬಕ್ಕೆ, ನಿನ್ನ ಹಿನ್ನೆಲೆಗೆ, ನಿನ್ನ ಮುನ್ನೆಲೆಗೆ ಎಲ್ಲ ಸೇರಿ ಭಾವ ಸಾಕು ಸಾಕು ನಿನ್ನ ಸಾವಾಸ.
ಹಾ
ಭಾವನ ನಿನ್ನ ಸ್ವಭಾವ ಅರಿಯಲ ತತ್ತೊಂದದಿ ಕುತ ತಯ್ಯ ತಯ್ಯ ದಿನ ತತ್ತೊಂದದಿ ಕುತ ತಯ್ಯ ತಾನೇ ತರ್ಗಡದ ತೈದ ದಿನ ತಾಯ್. ಭಾವನಾ ನಿನ್ನ ಸ್ವಭಾವ ಅರಿಯದೆ ಭಾವನೇನೂದ ಬರಿದೆ. ಬಾವಯ್ಯ ಬಾವಯ್ಯ ನಿಮ್ಮ ಸ್ವಭಾವ ನಿಮ್ಮ ಸ್ವಭಾವ ಅರಿಯದೆ ಓ ಬಾವಯ್ಯ ನಿಮ್ಮ ಸ್ವಭಾವ ಅರಿಯದೆ ಭಾವನೇನೂದ ಪರಿದೆ ಬಾವ ಬಾವ ಎನ್ನುತ್ತ ಪರಿದೆ.
ಮಾವಯ್ಯ,
ಭಾವಿಸಲ್ ಈಗೆಮ್ಮ ಭಾವಿಸಲ್ ಈಗೆಮ್ಮ ಜೀವಘಾತಕ್ಕೆ ನಮ್ಮ ಜೀವಘಾತಕ್ಕೆ ನಮ್ಮ ಭಾವಕರವ ಮುಗಿವೆ ಓ ಬಾವಯ್ಯ ಭಾವಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ. ಭಾವಿಸಲಿಗೆಮ್ಮ ಜೀವಘಾತಕ್ಕೆ ಬಂದ ಭಾವಕರವ ಮುಗಿವೆ ಭಾವಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ ಓ ಭಾವ ಕರವ ಮುಗಿವೆ.
ಓ ಭಾವ,
ಆ ಭಾವಿಸಲ್ ಈಗೆಮ್ಮ ಜೀವಘಾತಕ್ಕೆ ಬಂದ ಭಾವಕರವ ಮುಗಿವೆ ಭಾವ ಕರವ ಮುಗಿವೆ ಭಾವಕರವ ಮುಗಿವೆ.
ಆ
ಆ ಅರಿತ್ತೋಂ ನಿನ್ನತ್ತ ಅರಿತ್ತೋಂ ನಿನ್ನತ್ತೈ ಅರಿತ್ತೋಂ ನಿನ್ನತ್ತ ಭಾವಿಸಲಿಗೆಂಬ ಜೀವಗಾತಕ್ಕೆ ಬಂದಯ ಭಾವಕರವ ಮುಗಿವೆ.
ಓ ಭಾವಯ್ಯ, ನಿನ್ನ ನಮಸ್ಕಾರದ ಚಮತ್ಕಾರವನ್ನು ನೋಡಿ ಆಶ್ಚರ್ಯವಾಗಿ ಹೋಯಿತು.
ಹ್ಮ್ ಆ ಯಾಕೆ?
ಯಾವತ್ತು ಕಿರಿಯರಾದವರು ಹಿರಿಯರಿಗೆ ನಮಸ್ಕಾರ ಬೇಕು, ಆಶೀರ್ವಾದವನ್ನು ಪಡೆಯಬೇಕು.
ಹ್ಮ್ ಹ ಹ
ಹಿರಿಯರ ಆಶೀರ್ವಾದ ಮಾಡಿದ್ರೆ ಒಂದೋ ಆಯುಷ್ಯ ಕಡಿಮೆ ಆಗಲಿ ಅಂತ ಅರ್ಥ, ಇಲ್ಲ ಒಂದು ಚಮತ್ಕಾರ ಉಂಟು ಅಂತ ಅರ್ಥ.
ಹ ಹ ಹ ಹ ಹ ಹಿರಿಯವರೇ ಕಿರಿಯವರಿಗೆ ನಮಸ್ಕಾರ ಮಾಡಿದ್ರೆ ಆಗುವ ಸಮಸ್ಯೆ ಹೌದು.
ಬಹುಶಃ ಬಹುಶಃ ಹೀಗೆ ನಿನ್ನದು ಎರಡೂ ಉಂಟು.
ಹೇಗೆ ಅಂದ್ರೆ ಹ ಏನು?
ಯಾಕೆಂದ್ರೆ ನಾನು ತಿಳಿದದ್ದು ಮಮ ಪ್ರಾಣಾಹಿ ಪಾಂಡವ, ನಮ್ಮ ತಾಯಿಗೆ ಮಾತು ಕೊಟ್ಟವ, ಇಲ್ಲಿಯವರೆಗೆ ನಮ್ಮನ್ನು ರಕ್ಷಿಸಿದ್ದವ, ಮುಂದೆ ರಕ್ಷಿಸ್ತಿ ಎನ್ನುವಂತಹ ಭರವಸೆ ಇತ್ತು.
ಹೌದು ಹೌದು ಆ ಹ ಹ ಹ ಹ್ಮ್ ಹೌದು ಹೌದು ಹ
ಆದರೆ ಮಧ್ಯರಾತ್ರಿಯ ಕಾಲದಲ್ಲಿ ಬಂದು ಪಾಂಚಜನ್ಯವನ್ನು ಊದಿ ಯುದ್ಧಕ್ಕೆ ಆಹ್ವಾನಿಸಿದಾಗ ಭಾವಿಸಲೀಗೆಮ್ಮ ಜೀವಘಾತಕ್ಕೆ ಬಂದ ನಮ್ಮ ಭಾವ ಅಂತ ಅರ್ಥ ಆಗಿ ಹೋಯಿತು.
ಹ ಓಹೋ ಹ್ಮ್ ಏನು?
ಅದು ಹೀಗೆಯೋ ಯಾವತ್ತೂ ಹಾಗೆ ನಾವು ಮತ್ತೊಬ್ಬರ ಕಡೆ ಬೆರಳು ಮಾಡಿ ತೋರಿಸುವುದು.
ಹೌದು ಏನು?
ಅಲ್ಲದೆ ಹೋದ್ರೆ ಹೇಳಿದ್ಯಲ್ಲ ಹೆಸರಿಗಾಗಿ, ಅದಲ್ಲ, ಕತೆ ಬೇರೆ ಉಂಟು.
ಆ ಹ ಮತ್ತೆ ಯಾವುದು?
ಕುರುಬರೊಬ್ಬ ಕುರಿಯನ್ನು ದಷ್ಟಪುಷ್ಟವಾಗಿ ಬೆಳೆಸ್ತಾರೆ, ಯಾಕೆ?
ಹ ಯಾಕೆ?
ಒಳ್ಳೆ ಮಾಂಸ ಬರಲಿ ಅಂತ.
ಹೌದು.
ನೀನೂ ಹಾಗೆ ಸಾಮಾನ್ಯನಾಗಿರುವಂತಹ ಪಾರ್ಥ ಸತ್ತ ಅಂತ ಆದ್ರೆ ಬೆಲೆ ಇಲ್ಲ.
ಹ ಹ ಹ
ಅದೇ ದಷ್ಟಪುಷ್ಟವಾಗಿ ಬೆಳೆದು ಯೋಗ್ಯತಾವಂತನಾಗಿರುವಂತಹ ಪಾರ್ಥ ನಿನ್ನ ಕೈಯಿಂದ ಸತ್ತ ಅಂತಾದ್ರೆ ಓಹೋ ಕೃಷ್ಣ ದೇವರು ಇಂಥವರನ್ನೇ ಕೊಂದು ಬಿಟ್ರು.
ಹ ಹ್ಮ್ ಹ ಆ ಮೂರು ಲೋಕದಲ್ಲೂ ಮನ್ನಣೆಯನ್ನು ಪಡೆದಿರುವಂತ ಪಾರ್ಥನನ್ನ ಕೃಷ್ಣ ಕೊಂದ ಅಂತ ನಮಗೊಂದು ಪ್ರಚಾರ.
ಹಾಗಾಗಿ ಪ್ರಚಾರಕ್ಕಾಗಿ ಮನ್ನಣೆಯ ದಾಹಕ್ಕಾಗಿ ಇಷ್ಟು ಕೆಲಸ ಮಾಡಿಬಿಟ್ಟಲ್ಲ.
ಹಾ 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 ಹ್ಮ್ ಓ ಹ್ಮ್
ಓ ಭಾವ, ನಿನಗೆ ನಿನ್ನ ಕುಲ ಕುಟುಂಬಕ್ಕೆ ನಮ್ಮದೊಂದು ದೊಡ್ಡ ನಮಸ್ಕಾರ.
ಭಾವ ಆಕ್ಷೇಪ ಮಾಡುತ್ತಾ ಮುನ್ನಡೆದುವಂತಾದ್ರೆ ಕಾಲಹರಣವೇ ಬಿಟ್ಟು ಪ್ರಯೋಜನ ಏನು ಆಗ್ಲಿಕ್ಕಿಲ್ಲ.
ಹ? ಹ್ಮ್ ಹ್ಮ್
ನಾನು ಬಂದಿರುವ ಉದ್ದೇಶ ಏನು? ಗಯಗಂಧರ್ವನನ್ನು ಬಿಡಿಸಲು ಸುಖವಾಗಿ.
ನಾನವರಿಗೆ ಮಾತು ಕೊಟ್ಟದ್ದೇನು?
ಹಾ
ಎಂಟು ದಿನ ರಕ್ಷಿಸ್ತೇನೆ ಎನ್ನುವುದಾಗಿ.
ಭರವಸೆ ಮಾತನ್ನು ಕೊಟ್ಟಂತ ನಿನ್ನ ಮಾತು ನಡೀತದ, ಪ್ರತಿಜ್ಞಾಬದ್ಧನಾದಂತ ನನ್ನ ಮಾತು ನಡೀತದ?
ನೋಡೋಣ.
ಹರಿಮಾಯ ಶಕ್ತಿಯ ಬಿಡಲೊಂದು ಕಳ
ಈ ರೀತಿ ಯುದ್ಧದಿಂದ ಪ್ರಯೋಜನ ಇಲ್ಲ. ಅವನ ಬತ್ತಳಿಕೆಯಲ್ಲಿ ಭದ್ರವಾಗಿ ಕುಳಿತಿರುವಂತಹ ಗಾಯನ ಕಂಠವನ್ನ ನನ್ನ ಮಾಯಾಶಕ್ತಿಯ ಮೂಲಕವಾಗಿ ಕಂಠವನ್ನ
ಪುಂಡರೀಕಾಕ್ಷನೇ ಕೇಳಯ್ಯ, ಪುಂಡರೀಕಾಕ್ಷನೆ ಕೇಳಯ್ಯ, ಭಾಷೆ ಗುಂಡುದ ಕನ್ನುವಾಗು ಏಳಯ್ಯ, ಭಾಷೆ ಗುಂಡುದ ಕನ್ನುವಾಗು ಏಳಯ್ಯ. ಅರೆ ಹಾರೆ ದಿತ್ತಗದೆ ಅರೆ ಹಾರೆ. ಕುಂಡಗಳನ್ನು ಮಾಡಿಸು ಬೇಗ, ಕುಂಡಗಳನ್ನು ಮಾಡಿಸು ಬೇಗ, ಮಾತಾಡನ ಮುದಿಗೆ ಸಾರಿದನೀಗ.
ನೀನು
ಪುಂಡರಿಕಾಚನೆ ಕೇಳಯ್ಯ, ಭಾಷೆ ಕೊಂಡದ ಕೊನುವಾಗು ಏಳಯ್ಯ. ಕೇಳಯ್ಯ.
ಕೇಳಯ್ಯ.
ಏನಯ್ಯ?
ಓ ಕೃಷ್ಣಯ್ಯ, ಮಾಡಿದ್ದೆ ಪ್ರತಿಜ್ಞೆ, ಎಂಟು ದಿವಸ ಒಳಗಾಗಿ ದಯೆಯ ಕಂಠವನ್ನು ಕತ್ತರಿಸ್ತೇನೆ.
ಹ್ಮ್ ಆ ಹ್ಮ್ ಸತ್ಯ.
ನೋಡು ನೋಡು ನೋಡು, ಸೂರ್ಯಾಸ್ತವಾಗ್ತಾ ಇದೆ.
ಏನು? ಆ
ನಿನ್ನ ಪ್ರತಿಜ್ಞೆಯನ್ನು ನೆರವೇರಿಸುವುದಕ್ಕಾಗಿ ಏಳುವುದನ್ನು ಬಿಟ್ಟು ಕುಳಿತೇ ಇದ್ದಿ.
ಹ್ಮ್ ಹ್ಮ್
ಹೀಗೆ ಆಯ್ತು ಅಂತಾದ್ರೆ ಅಲ್ಲ, ಹಾಗೆ ಹೋಯ್ತು. ಕಮಲ ಕವಾಟವು ಮುಚ್ಚಿದೆ, ಕುಮುದಿನಿಗೆ ಕಾಮನ ಬಾಧ ಹೆಚ್ಚಿದೆ.
ಅಯ್ಯೋ ಛ, ಏನು?
ಈಗ ಮಾಡಬೇಕಾದದ್ದು ಒಂದು ಹೊಂಡಾಗ್ಬೇಕಲ್ಲ, ನಿನ್ನ ಅರ್ಥದಾಗ್ಬೇಕು.
ಎರಡು ದೊಡ್ಡದಾಗ್ಬೇಕನ? ಹಾ ಹಾ
ಹಾ, ಯಾಕೆಂದ್ರೆ ಪ್ರತಿಜ್ಞೆ ಮಾಡಿದ ಹಾಗೆ ಅಲ್ವಾ?
ಹೌದಪ್ಪ.
ಅಗ್ನಿಕುಂಡಕ್ಕೆ ಹಾರಿ ಪ್ರಾಣದ ತ್ಯಾಗ ಮಾಡ್ತೇನೆ. ಒಂದು ಒಳ್ಳೆ ಹೊಂಡದ ವ್ಯವಸ್ಥೆ ಬೇಕಿದ್ರೆ ನಾ ಮಾಡ್ತೇನೆ. ಸಿದ್ಧರಾಗಯ್ಯ, ಏಳಯ್ಯ.
ಕುಂಡದಿ ಬೀಳುವುದಕ್ಕೆ ನಾನು, ಕುಂಡದಿ ಬೀಳುವುದಕ್ಕೆ ನಾನು, ಕುಂಡದಿ ಬೀಳುವುದಕ್ಕೆ ನಾನು ಅಂತ ಮೃಗಗಳ ಮಾಡುವುದೇನೋ.
ಅಂತ
ಕಂಡ ಕಾರ್ಯಗಳ ಎಸಗಿದೆ ನಾನು, ಕಂಡ ಕಾರ್ಯಗಳ ಎಸಗಿದೆ ನಾನು, ಭ್ರಮೆಗೊಂಡು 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 ಎನ್ನೋಳು ಮಾತಾಡಿದೆ ನೀನು. ಕುಂಡದಿ ಬೀಳುವುದಕ್ಕೆ ನಾನು ಅಂತ ಬಣ್ಣಗಳ ಮಾಡಿಸುತ್ತೇನು.
ಕುಂಡದಿ ಬೀಳುವುದಕ್ಕೆ ನಾನು ಅಂತ ಬಂಡ ದ್ರೋಹಗಳ ಮಾಡಿದುದೇನು?
ಒಂದೊಳ್ಳೆ ಅರ್ಥ ಪ್ರತಿಜ್ಞೆ ಮಾಡಿದ್ಯಲ್ಲ.
ಕಂಡ ಕಾರ್ಯಗಳೇ ಎಸಗಿದ ನಾನು ಭ್ರಮೆಗೊಂಡು ಎನ್ನೋಳು ಮಾತಾಡಿದೆ ನೀನು. ಯಾವತ್ತು ಹೇಗೆ ರಕ್ಷಣೆ ಕೊಡ್ತೇನೆ ಅಂತ ಮಾತಾಡಿದವ ಯಾರು?
ನಾನು.
ನಿನ್ನನ್ನೇ ಸರಿಯಾಗಿ ನೋಡ್ಕೊಂಡು ನನ್ನ ಮಾತಾಡ.
ಇವನನ್ನ ನಂಬಲಿಕ್ಕಿಲ್ಲ.
ಎನಲು ಬಂದಳಿಗೆಯ ಕಂಡನು ಬೆನ್ನೊಳಿರುವ ಗಯನ ಕೊರಳ ತುಂಡನು. ರವಿ ತಾರೆ ಶಶಿಗಳ ತತ್ತಿನದಿ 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 ತಗ ತಗಿನದಿ ತಗ ತಗಿನದ ತಗ ತಗಿನದಿ. ತಿತ್ತ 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 ತಿತ್ತದಿ ಮಾಡು ಮಾಡೆಂದೆನುತ ತಡೆದಾರು.
ನೋಡಿದ್ಯಾ?
ಮಾಡು ಮಾಡೆಂದೆನುತ ತಡೆದಾರು. ಸ್ಥಾಣು ವಾಣಿವರರು ಮುಟ್ಟಿದ ಆಣೆ ಮುಟ್ಟಿದ ಆಣೆ ನಿಮಗೆನು ತಲೆಯ.
ನಮಗೆ
ಆ
ಮಾಡು ಮಾಡು ಮಾಡು, ನಿಲ್ಲಿ ನಿಲ್ಲಿ, ಯುದ್ಧವನ್ನು ಸಂಘಟಿಸಬೇಡಿ, ಮುಟ್ಟಿದರೆ ಆಣೆ ಎನ್ನುವ ಹಾಗೆ ವಾಣಿ ಬ್ರಹ್ಮರು, ಪಾರ್ವತಿ ಪರಮೇಶ್ವರ, ಮೂವತ್ಮೂರು ಕೋಟಿ ದೇವತೆಗಳು ವಕ್ರುಳಿನಿಂದ ಹೇಳ್ತಾ ಇದ್ದಾರೆ.
ಹ್ಮ್ ಆಶ್ಚರ್ಯಗೊಂಡೆ.
ಇದಕ್ಕೆಲ್ಲ ಕಾರಣ ಏನೆನ್ನುವುದನ್ನು ತಿಳಿದುಕೊಳ್ಳಬೇಕು ಅಂತಾದ್ರೆ ಪಾರ್ಥ ಕೃಷ್ಣನನ್ನ ಪ್ರಶ್ನಿಸು.
ಹ್ಮ್ ಹಾ ಹೂಡಿದಂತಹ ಶರವನ್ನು ಉಪಸಂಹಾರ ಮಾಡಿದ್ದೇನೆ.
ಆ ಓ
ಕೃಷ್ಣ, ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಇದು ಅಲ್ಲ ಒಂದು ನಾಟಕ. ಹೌದು,
ಇಷ್ಟೊತ್ತೆಲ್ಲ ನಾ ಹಾರಿದ್ದು ನಾಟಕದಲ್ಲ, ಗೊತ್ತಿಲ್ಲದೆ ಹಾರ್ಬಿಟ್ನಲ್ಲ ದೇವ್ರೆ.
ಅನುಮಾನವೇ ಇಲ್ಲ. ಜೀವನ ಅಂತ ಹೇಳಿದ್ರೆ ಹಾಗಲ್ವ, ನಡೆಸುವ ಒಬ್ಬ, ಆಡುವವರು ಕೆಲವರು.
ಹಾ ಹ್ಮ್ ಹಾ
ಹಾಗೆ ಆಲೋಚನೆಯುಂಟು. ಇದು ನಾಟಕ ಅಂತ ಹಾರ್ಲಿಕ್ಕೆ ಹೋದ್ರೆ ಆಗುವುದಿಲ್ಲ.
ಹಾಗಂತ ಒಂದು ಪ್ರಮಾಣದಲ್ಲಿ ಗೊತ್ತಿತ್ತು.
ಹ
ಯಾಕೆಂದ್ರೆ ನಮ್ಮ ಬದುಕಿನ ಸೂತ್ರಧಾರಿ ನೀನು ಅಂತ ಮೊದಲೇ ಒಪ್ಪಿಕೊಂಡು ಕೊಟ್ಟುಕೊಂಡು ಸೂತ್ರಧಾರಿಯೇ ಏನು ಹೂಡಿದ್ದಾನೆ ಅಂತ ಗೊತ್ತಿತ್ತು.
ಹ್ಮ್ ಹ ಆದ್ರೂ ಒಂದು ಬತ್ತಳಿಕೆಯಲ್ಲಿ ಭದ್ರವಾಗಿ ಕುಳಿತಿರುವಂತಹ ಗಯನ ಕೊರಳ ತುಂಡಮ್ಮ ಕಂಡ ಮರುಗಳಿಗೆಯಲ್ಲಿ ಏಕಾಏಕಾಗಿ ಶರಪ್ರಯೋಗ ಮಾಡುವುದಕ್ಕೆ ಮನ ಮಾಡಿದೆ.
ಹಾ ಹಾ ಸಿಟ್ಟುಕೊಂಡೆ.
ಆಡಿದ ಮಾತು ತಪ್ಪಿದೆ ನೀನು ಎನ್ನುವ ಹಾಗೆ ನೀನು ಯೋಚನೆಗೆ ಒಳಗಾಗುವ ಅವಶ್ಯಕತೆ ಇಲ್ಲ.
ಹಾ ಹಾ ಮತ್ತೆ ಅಂತದ್ದು.
ಆ ಗಯ ಸತ್ತ ಅಂತ ತಿಳಿದ್ಯಾ? ಆ ಗಯ ಹೋ ಗಯ
ಹಾ ಅವ ಎಂತ ಪುಣ್ಯಾತ್ಮ ಮಾರ, ಅವನಿಗಾಗಿ ಇಷ್ಟು ಹೋರಾಟ ಕೊಟ್ಟಿದ್ದೇನೆ, ಇಷ್ಟು ಮಾಡಿದ್ದೇನೆ.
ಯಾಕೆ?
ಕನಿಷ್ಠ ಪಕ್ಷ ಒಂದು ಧನ್ಯವಾದ ನನ್ಗೆ ಇಷ್ಟೇ ಕೊಡಬೇಕು ಅಂತ ಹೇಳುವುದಿಲ್ಲ.
ಹ್ಮ್
ನಾವು ಬಹಳ ಕಷ್ಟದಲ್ಲಿದ್ದೇವೆ ಅಂತ ಹೇಳುವುದಿಲ್ಲ, ಸುಖದಲ್ಲೇ ಇದ್ದೇವೆ. ಒಂದು ಧನ್ಯವಾದ
ಧನ್ಯವಾದ ಹೇಳಲಿಕ್ಕೆ ಅವನಿಗೆ ತಲೆ ಸರಿ ಉಂಟು.
ಅಂದ್ರೆ ಧನ್ಯವಾದ ಹೇಳುವವರೆಲ್ಲ ತಲೆ ಸರಿ ಇಲ್ಲದೆ ಹೋದವರು.
ಹಾಗಲ್ಲ ನಾನು ಹೇಳಿದ್ದು, ಅದರ ಅರ್ಥ ಹಾಗಲ್ಲ.
ಹಾ, ಮತ್ತೆ ಹಾ,
ಅವ ಯಾಕೆ ಹೇಳಲಿಲ್ಲ ಕೇಳು. ಅವನದ್ದು ಇವತ್ತು ಸೇವೆ,
ಓಹೋ ಓ ಸೇವೆ,
ಅವ ಮತ್ತಿನ್ನೇನು ಹೇಳುವಾಗಿಲ್ಲ. ದೇವರ ಸೇವೆ ಮಾಡ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ.
ಈ ಸೇವೆ ಮಾಡಿದವರೆಲ್ಲ ತುದಿ ಹೀಗೆ ಆಗೋಗುದಾ?
ಹೇಗೆ ಹೀಗಾಗಿ ಹೋಗುದಲ್ಲ ಅಂದ್ರೆ ದೇವರ ಸೇವೆ ಮಾಡಿದ್ಮೇಲೆ ಮತ್ತಿನ್ನು ಜೀವನದಲ್ಲಿ ಏನು ಬೇಡ ಅಂತ ಹೋಗ್ತಾ ಇದ್ದಾನ.
ಹಾಗೆ ಹಾಗೆ ಹಾಗೆ.
ಕೃತಜ್ಞ ಅವೊಬ್ಬ ಕೃತಜ್ಞ ಅಂತ ನೀ ತಿಳಿಯುವುದೇ ಬೇಡ.
ಹಾ
ಅವನ ಕಾರ್ಯ ಎನ್ನುವುದು ಮುಗೀತು. ಅವನಲ್ಲಿ ಹೇಳಿದ್ದೆಷ್ಟು, ನೀನು ಇಷ್ಟೊತ್ತಿನವರೆಗೆ ಇಲ್ಲಿರ್ಬೇಕು, ಇದಿಷ್ಟು ಮುಗಿದ್ಮೇಲೆ ನೀವು ಹೋಗ್ತಾ ಇರ್ಬೇಕು ಅಂತ. ಮತ್ತೆ ಯಾರು ಕರೆದ್ರು ಮತ್ತೆ ತಿರುಗಿ ನೋಡ್ಬೇಡ ಅಂತ ಹೇಳಿದ್ದೆ.
ದೇವ್ರೇ, ಅವನದ್ದು ಸೇವೆ ಹೀಗೆ ಇಷ್ಟು ಅಂತ ಆಯ್ತು, ನಮ್ಮದ್ದು ಯಾವುದಕ್ಕೆ ಸೇವೆ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ.
ಓ ಆ ಕಾರಣ ಮುಂದೆ ನಡೆಯುವಂತ ಒಂದು ಮಹಾ ಸಂಗ್ರಾಮಕ್ಕೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ನನಗಿತ್ತು.
ಹ ಹ್ಮ್
ಅದು ಯಾರು ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ಇರುವ ಸಂದರ್ಭದಲ್ಲೇ ನನ್ನ ಮನಸ್ಸಿಗೆ ಬಂದವ ನೀನು.
ಹಾ ಹ್ಮ್
ನೀನು ಎಷ್ಟರ ಮಟ್ಟಿಗೆ ಸಮರ್ಥ ಎನ್ನುವುದನ್ನು ತಿಳಿಯಲು ಸುಖವಾಗಿ ದೇವ ಸಂಹಿತೆ, ಪತ್ನಿ ಸಂಹಿತೆ, ಹಾಗೆ ಮಿತ್ರ ಸಂಹಿತೆ, ಇದನ್ನ ಪ್ರಧಾನವಾಗಿ ನೀನು ಎದುರಿಗೆ ಇರಿಸಿದವ ನಾನು.
ಹ್ಮ್ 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 ಮಿತ್ರ ಸುಖ. ಹಾ ಹ್ಮ್
ಇದೆಲ್ಲವನ್ನ ಮಿಕ್ಕಿ ಮೀರಿ ಆಡಿದ ಮಾತನ್ನ ಉಳಿಸಿಕೊಳ್ಳಲು ಸುಖವಾಗಿ ಮನದಲ್ಲಿ ಅಲ್ಲ ನಿನ್ನ ಭಾವನೂ ದೇವನೂ ಆಗಿರುವಂತ ನನ್ನಲ್ಲಿಯ ವೈರತ್ವವನ್ನು ಕಟ್ಟಿಕೊಂಡು ಹೋರಾಟದ ಕಣಕ್ಕೆ ನೀನು ನಿಲ್ಲಿತಿ ಅಂತಾದ್ರೆ ನಾನು ನಡೆಸಿರುವಂತ ಪರೀಕ್ಷೆಯಲ್ಲಿ ಪರಿಪೂರ್ಣತೆ ಆದಂತ ಉತ್ತೀರ್ಣತೆಯನ್ನ ಕಂಡವ ನೀನಾದ ಕಾರಣದಿಂದಲಾಗಿ ನೀನೊಬ್ಬ ಸಮರ್ಥ ಅಂತ ನಾನು ಘೋಷಿಸ್ತೇನೆ.
ಹ್ಮ್ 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 ಸಂತೋಷ ಆಯ್ತು ದೇವ್ರೆ.
ಆ
ನಾವು ನಂಬಿದಂತಹ ಧರ್ಮ ನಮ್ಮ ರಕ್ಷಿಸುವಂತಾದ್ರೆ, ಈ ಪ್ರಪಂಚದಲ್ಲಿ ಯಾರೇ ಆಗಲಿ ಧರ್ಮದ ದಾರಿಯಲ್ಲಿ ನಡೆದರು ಅಂತಾದ್ರೆ ಧರ್ಮ ಖಂಡಿತವಾಗಿ ಅವರನ್ನು ರಕ್ಷಿಸುತ್ತದೆ ಎನ್ನುವುದಕ್ಕೊಂದು ನಿದರ್ಶನವಾಗಿ ಹೋಯಿತು.
ಆ ಅನುಮಾನ ಖಂಡಿತವಾಗಿ ಹೌದು. ನಾನು ಮಾಡಿರುವಂತ ಈ ಕಾರ್ಯದಲ್ಲಿ ಅಲ್ಲ ಈ ನಾಟಕದಲ್ಲಿ ಉತ್ತೀರ್ಣತೆಯನ್ನ ಕಂಡವ ನೀನಾದ್ರೂ ಸಹ ಎಲ್ಲವರು ಕಂಗಾಲಾಗಿ ನೋಡ್ತಾ ಇದ್ದಾರೆ, ಕೃಷ್ಣಾರ್ಜುನರ ಕಾಳಗ ಏನಾಗಬಹುದು ಏನಾಗಬಹುದು ಅಂತ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಇದು ಒಂದು ಸುಖಾಂತ್ಯ ಅನ್ನುವುದನ್ನು ಅವರಿಗೆ ತಿಳಿಸಬೇಕು.
ಹ್ಮ್
ಆದಷ್ಟು ಬೇಗ ನಮ್ಮತ್ತ ಸಾಗೋಣ.
ಹ್ಮ್
ಎಲ್ಲವರ ಪಾಲಿಗೆ ಆ ದೇವರು ಸದಾ ಒಳಿತನ್ನು ಉಂಟು ಮಾಡಲಿ ಎನ್ನುವಾಗ ಆಶಿಸ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.
ಲೋಕ ಸಮಸ್ತ ಸುಖಿನೋ.
ಶಿಲೆಯೊಳು ಕಲೆಯರಳಿ ಹೂವಾಯಿತು, ಶಿಲೆಯೊಳು ಕಲೆಯರಳಿ ಹೂವಾಯಿತು, ಇಳೆಗೆಲ್ಲ ಮಂಗಳಮಯವಾಯಿತು, ಇಳೆಗೆಲ್ಲ ಮಂಗಳಮಯವಾಯಿತು. ಕೇಳಿದ ಮನಕ್ಕೆಲ್ಲ ಮುದ ನೀಡಿತು, ಕೇಳಿದ ಮನಕ್ಕೆಲ್ಲ ಮುದ ನೀಡಿತು, ಜ್ಞಾನದ ಜ್ಯೋತಿಯ ಪ್ರಜ್ವಲಿಸಿತು, ಶಿಲೆಯೊಳು ಕಲೆಯರಳಿ ಹೂವಾಯಿತು. ಯಕ್ಷರ ಕಲೆಯೊಳು ಹರಿ ನಿನ್ನಯ, ಅಕ್ಷಯ ನಾಮದ ನಿನ ಭಜನೆಯ. ಯಕ್ಷರ ಕಲೆಯೊಳು ಹರಿ ನಿನ್ನಯ, ಅಕ್ಷಯ ನಾಮದ ನಿನ ಭಜನೆಯ. ಶ್ರದ್ಧೆಯೊಳ್ ಪಾಡುವೆ ಈ ಭೂಮಿಯ, ಉದ್ಧರಿಸಿ ಕಾಪಾಡು ಜೀವರಾಶಿಯ. ಶಿಲೆಯೊಳು ಕಲೆಯರಳಿ ಹೂವಾಯಿತು, ಇಳೆಗೆಲ್ಲ ಮಂಗಳಮಯವಾಯಿತು. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ತೇ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ಓ ನಾರಸಿಂಹ ನಮೋ ನಮೋ. ತಾತೈತ್ತ ದಿನ್ನದ ದಿಕ್ಕು ದಿಕ್ಕು ತಗದ ದಿನ್ನದ ದಿನ್ನ.